Hello, welcome back to my YouTube channel Ranjitha Raghu vlogs Kannada. ಹೇಗಿದ್ದೀರಾ? ನಾನಿವತ್ತು ಈ ವ್ಲಾಗ್ನ ಮಧ್ಯಾಹ್ನ ಎರಡು ಗಂಟೆಯಿಂದ ಶುರು ಮಾಡ್ತಾ ಇದ್ದೀನಿ. ಇವತ್ತೇನು ಕೆಲಸ ಇಲ್ಲ, ಮನೇಲಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ನಾನು ಅಂದ್ಕೊಂಡೆ. ಬಟ್ ಆದರೆ ಸಡನ್ ಪ್ಲ್ಯಾನ್ ಆಯಿತು ಮೈಸೂರಿಗೆ ಹೋಗಬೇಕು ಅಂತ. ಆದರೆ ಮೈಸೂರು ಅಂದರೆ ಬೇರೆ ಏನು ಶಾಪಿಂಗಿಗಲ್ಲ, ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಬಟ್ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗಿನೂ ತುಂಬ ದಿನವೇ ಆಗೋಗಿತ್ತು, ವರ್ಷನೇ ಆಗೋಗಿತ್ತು ಅನಿಸುತ್ತೆ ಹೋಗಿರಲಿಲ್ಲ ನಾವು ಚಾಮುಂಡಿ ಬೆಟ್ಟಕ್ಕೆ. ಸಡನ್ನಾಗಿ ಪ್ಲ್ಯಾನ್ ಆಗಿ ಈಗ ಬೇಗ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಏನಂದರೆ ದೇವಸ್ಥಾನಕ್ಕೆ ಹೋಗುವಾಗ ಸೀರೆ ಹಾಕೊಂಡು ಹೋಗಬೇಕು, ಬಟ್ ಈ ಬಿಸಿಲುಗೆ ಈ ಸೆಕೆಗೆ ಬೇರೆ ಸೀರೆ ಯಾವುದೂ ಹಾಕೊಂಡು ಹೋಗೋಕ್ಕಾಗಲ್ಲ. ಸೊ ನನಗೆ ಇದೊಂಥರ ಲೈಟ್ ವೆಯ್ಟಾಗೂ ಅನ್ನಿಸ್ತು, ಸ್ಯಾರಿ ಸಿಂಪಲಾಗೂ ಇದೆ, ಲೈಟ್ ವೆಯ್ಟು, ಸೆಕೆ ಕೂಡ ತಡೆಯುತ್ತೆ ಅಂತ ಆರಾಮಾಗಿ ಕೂಡ ಕ್ಯಾರಿ ಕೂಡ ಮಾಡ್ಬೋದು. ಒಂದು ಸ್ವಲ್ಪ ಜನ ನೀವು ಕೇಳ್ತಾ ಇದ್ರಿ ಏನಕ್ಕೆ ಬಂಡಿ ಮಾಕಾಳಮ್ಮನ ಮನೆ ಕರೆಸಿದ್ರಿ ಮತ್ತು ಎಷ್ಟು ಖರ್ಚಾಯಿತು ಅಂತೆಲ್ಲ. ನನ್ನ ಹಳೆ ವ್ಲಾಗ್ ನೋಡಿದರೆ ಗೊತ್ತಾಗುತ್ತೆ, ನಮ್ಮ ಆ್ಯನಿವರ್ಸರಿ ಇದ್ದಿದ್ದರಿಂದ ನಾವು ಹೋದ ವರ್ಷವೂ ಅಷ್ಟೇ ಈ ವರ್ಷವೂ ದೇವ್ರನ್ನ ಮನೆಗೆ ಕರೆಸಿ ಪೂಜೆ ಮಾಡಿ ಕಳಿಸ್ಕೊಡ್ತೀವಿ. ಸೊ ಹಾಗಾಗಿ ಬಂಡಿ ಮಾಕಾಳಮ್ಮನ ನಾವು ಮನೆಗೆ ಕರೆಸಿದ್ವಿ. ಆ್ಯಂಡ್ ಖರ್ಚು ಎಷ್ಟಾಯಿತು ಅಂತಂದರೆ ನಾವು ಇಷ್ಟೇ ಕರೆಕ್ಟಾಗಾಯಿತು ಅಂತ ಹೇಳೋಕ್ಕಾಗಲ್ಲ. ನಿಮಗೆ ಗೊತ್ತಿರುತ್ತೆ, ಈಗ ಒಂದು ಪೂಜೆ ಮಾಡಿಸ್ತೀವಿ ಅಂತಂದರೆ ಅವತ್ತಿನ ಹೂವದ ರೇಟ್ ಏನಿರುತ್ತೆ ಅದನ್ನ ನೋಡಬೇಕು. ಸೀಸನ್ ಆಗಿರೋದ್ರಿಂದ ಹೂವದ ರೇಟ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಅದೊಂದೇ ಖರ್ಚಿರಲ್ಲ. ಈಗ ಕೆಲವೊಂದು ಪೂಜೆ ಐಟಮ್ಸ್ ತರ್ತೀವಿ, ಮತ್ತು ನಾವು ಊಟಕ್ಕೆ ಎಷ್ಟು ಜನಕ್ಕೆ ಹೇಳಿದ್ದೀವಿ ಅನ್ನೋದ್ರ ಮೇಲೂ ಕೂಡ ಡಿಸೈಡ್ ಆಗುತ್ತೆ. ಅಷ್ಟೇ ಇಷ್ಟೇ ಆಗಿರುತ್ತೆ ಅಂತ ಎಕ್ಸಾಕ್ಟಾಗಿ ನಾವು ಹೇಳೋಕ್ಕಾಗಲ್ಲ. ಇನ್ನು ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲ, ಲಾಸ್ಟ್ ವಿಡಿಯೋ ಹೋಗಿ ಚೆಕ್ ಮಾಡ್ಕೊಂಡು ಬನ್ನಿ. ಹಾಗೆ ಎಲ್ಲ ಕಾಮಿಡಿ ಕಿಲಾಡಿ ಅವ್ರು ಕೂಡ ಇದ್ದರು ಆಲ್ಮೋಸ್ಟು. ಪೂಜೆನೂ ಚೆನ್ನಾಗಾಯಿತು. ಸೊ ನಿಮಗೆ ಗೊತ್ತಿರುತ್ತೆ ಅವರೆಲ್ಲರೂ ಇರ್ತಾರೆ ಅಂದರೆ ಅಷ್ಟೇ ನಗುಗಂತೂ ಏನೂ ಕಮ್ಮಿ ಇರಲ್ಲ. ತುಂಬ ಚೆನ್ನಾಗಿತ್ತು. ಬಂದರು, ಎಲ್ಲೋಗಿ ಬಂದ್ರಿ?
ನಾನು ತೊಳೆಯಕ್ಕೆ ಹೋಗಿದ್ದೆ.
ಏನ
ಕಾರ್ನ.
ಕಾರ್ ವಾಶ್ಗೆ ಹೋಗಿ ಈಗ ಬಂದು ಇನ್ನೂ ಏನೂ ರೆಡಿ ಆಗಿಲ್ಲ.
ಕೋಲ್ಡ್ ವಾಟರ್ ಕುಡಿತಾ ಇದ್ದೀನಿ, ಶೆಕೆ ಆಗಿದೆ.
ಕುಡಿ, ಅಲ್ಲಿ ಜ್ಯೂಸು ಇತ್ತು ಕುಡಿಬೇಕಾದ್ರೆ.
ಬೇಡ ಬೇಡ. ಕೆಳಗೆ ಒಬ್ರು ಸ್ನೇಹಿತರಿದ್ದಾರೆ,
ಆ ಈ ಕಡೆ ಬಂದು ಮಲ್ಕೋ ಬಾ, ಅಲ್ಲೆಲ್ಲ ಓಡಾಡ್ತಾ ಇರ್ತಾರೆ, ಬಂದಾಗೆಲ್ಲ ನೀನ್ ಎದೊಳ್ತಾನೆ ಇರ್ತೀಯಾ.
ಬಿಸಿಲಂತೆ ಅದಕ್ಕೆ ಕರೀತಾವ್ರೆ.
ಇಲ್ಲಿ ಬಾ, ಇಲ್ಲಿ ನೆರಳಿದೆ ಬಾ, ಇಲ್ಲಿ ಮಲ್ಕೋ ಬಾ. ನೋಡು ಅವನ್ ಜಾಗ ಅದು, ಅವ್ನ್ ಸೀದಾ ಹೋಗಿ ಮಲ್ಕೋತಾನೆ ಇವಾಗ ಅಲ್ಲಿಂದ ನೋಡು, ಅವನ್ ಜಾಗ ಸಿಕ್ತು. ಸರಿ ಜಾಗ ಬಿಡು ಹೋಗಿ.
ಬ್ಯಾಗ್ ತಗೊಳಪ್ಪ. ಮಿನುಗು ನೀನು ಮುಂಜಾನೆ ಬೆಳಕು ನಾನು.
ನಾನಿವತ್ತು ಹಿಂದೆಗಡೆ ಶಿಫ್ಟ್ ಆಗಿದ್ದೀನಿ.
ಯಾಕೆ?
ಯಾಕೆ ನೀನು ಹೇಳೋ?
ಬಿಸಿಲು ಅಂತ ತಾನೇ?
ಹೌದು,
ಬಿಸಿಲು ಅಂತ ಹಿಂದೆ ಶಿಫ್ಟ್ ಆಗಿದೆ.
ಬಿಸಿಲು ತಡಿಯೋಕ್ಕಾಗಲಿಲ್ಲ, ಅದಕ್ಕೆ ಹಿಂದೆಗಡೆ ಬಂದು ಕುತ್ಕೊಂಡೆ. ತುಂಬ ಬಿಸಿಲಿತ್ತು. ಇನ್ನೊಂದು half an hour one hour ಒಳಗಡೆ ಎಲ್ಲ ರೀಚ್ ಆಗ್ಬಿಡ್ತೀವಿ.
ಕಬ್ಬು ಕೊಡ್ದವ್ರಮ್ಮು.
ಮಧ್ಯಾಹ್ನ ಏನಾದರೂ ಬಂದಿದ್ದಿದ್ರೆ ಈ ಥರ ವಾತಾವರಣ ಅನಿಸ್ತಾ ಇರಲಿಲ್ವೇನೋ ಗೊತ್ತಿಲ್ಲ, ಬಟ್ ಸಾಯಂಕಾಲ ಬಂದಿದ್ದರಿಂದ ವಾತಾವರಣ ತುಂಬ ಚೆನ್ನಾಗಿತ್ತು.
ಬಟ್ ಆದರೂ ಏನೋ ಸಾಯಂಕಾಲ ಆಗಿರೋದ್ರಿಂದ ಸ್ವಲ್ಪ ತಣ್ಣಗೆ ಅನ್ನಿಸ್ತಾ ಇದೆ ಈ ಬಿಸಿಲಿಗೆ.
ಕೂಲಾಗಿದೆ. ಹೌದು.
ಇವಾಗ ಬೆಟ್ಟ ಹತ್ತುತ್ತಾ ಇದ್ದೀವಿ, ಇನ್ನೊಂದು ಹತ್ತು ನಿಮಿಷ ಅಷ್ಟೆ, ಒಂದು ಆರು ಗಂಟೆ ಆಗುತ್ತೆ ಬಿಡು.
ಎಸ್, ಆ್ಯಕ್ಚುಲಿ ಬೆಟ್ಟ ಫುಲ್ಲು ಡ್ರೈ ಆಗೋಗಿದೆ, ಯಾಕಂದರೆ ಮಳೆ ಇಲ್ಲ. ಯಪ್ಪ ಯಪ್ಪ ಯಪ್ಪ, ಎಲ್ಲ ಅಂದರೆ ಎಷ್ಟು ಗ್ರೀನಾಗಿ ಕಾಣ್ತಿತ್ತು ಬೆಟ್ಟ ಯಾವಾಗ್ಲೂ. ಈ ಸರಿ ಎಲ್ಲ ಮಳೆ ಇಲ್ಲದೆ ಫುಲ್ಲು ಒಂಥರ ಎಲ್ಲ ಒಣಗೋಗ್ಬಿಟ್ಟಿದೆ ಗಿಡಗಳೆಲ್ಲ.
ನಾವು ರೀಚ್ ಆಗೋಷ್ಟರಲ್ಲಿ ಆರು ಗಂಟೆ, ಕರೆಕ್ಟ್ ಆರು ಗಂಟೆಗೆ ಹೋಗ್ತಾ ಇದ್ವಿ ಬೆಟ್ಟಕ್ಕೆ.
ಆರು ಗಂಟೆಗೆ ದೇವಸ್ಥಾನ ಕ್ಲೋಸ್ ಅಂತ ಇಟ್ಕೊಂಡಿದ್ದೀವಿ. ಮೇ ಬಿ ನೋಡೋಣ, ಬೇಗ ಆದರೆ ಬೇಗ ರೀಚ್ ಆಗ್ಬಿಡ್ತೀವಿ.
ಆರು ಗಂಟೆಗೆ ಕ್ಲೋಸ್ ಅಲ್ಲ ಅಲ್ವಾ?
ಇಲ್ಲ, ರಾತ್ರಿ ಅಭಿಷೇಕ ಸಿಕ್ಸ್ಗೆ ಓಪನ್ ಆಗಿ ಏಳು ಗಂಟೆಗೆ ಅನ್ಸುತ್ತೆ ಕ್ಲೋಸ್ ಆಗುತ್ತೆ.
ಓಪನ್ ಆಗದೆ ವಾಪಸ್ಸು ಏಳು ಗಂಟೆ ಕ್ಲೋಸ್ ಆಗುತ್ತೆ, ಈಗ ಓಪನ್ ಇರುತ್ತೆ.
ಕೇಳಿ.
ಈಗ ನಾವು ಸಾಯಂಕಾಲ ಹೋಗಿದ್ರಿಂದ ಈ ವ್ಯೂ ಪಾಯಿಂಟ್ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಬೆಟ್ಟದ ಮೇಲಿಂದ. ತುಂಬ ಜನ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರು, ಫೋಟೋ ತಗೋತಾ ಇದ್ರು. ನನಗೂ ಒಂದು ಐದು ನಿಮಿಷ ಅಲ್ಲಿ ನಿಂತ್ಕೊಂಡು ಆ ಥರ ನೋಡಬೇಕು ಅಂತ ಇಷ್ಟ ಆಯಿತು. ಬಟ್ ಆದರೆ ಟೈಮ್ ಇರಲಿಲ್ಲ, ಹೋಗಿದ್ದೆ ಸಾಯಂಕಾಲ ಲೇಟಾಗಿ. ಇನ್ನೊಂದು ಐದು ನಿಮಿಷ ಲೇಟಾಗಿದ್ರೂ ನಾವು ದರ್ಶನ ಮಾಡೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ಆವಾಗ ಕ್ಲೋಸಿಂಗ್ ಟೈಮ್ ಅಂತೆ. ಕರೆಕ್ಟ್ ಟೈಮ್ಗೆ ಹೋಗಿ ದರ್ಶನ ಮುಗಿಸಿ ಆಚೆ ಬಂದು ಪ್ರದಕ್ಷಿಣೆ ಹಾಕ್ತಾಯಿದ್ವಿ. ಈಗ ಪ್ರದಕ್ಷಿಣೆ ಎಲ್ಲ ಮುಗಿಸಿ ನಾವು ನೆಕ್ಸ್ಟ್ ಹೋಗಿದ್ದು ಮಹಾಬಲೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಸ್ವಲ್ಪ ಟೈಮ್ವರೆಗೂ ನಮಗೆ ಇಲ್ಲೂ ಒಂದು ದೇವಸ್ಥಾನ ಇದೆ ಅನ್ನೋದೇ ಗೊತ್ತಿರಲಿಲ್ಲ, ನಮ್ಗೆ ಅದಾದಮೇಲೆ ಗೊತ್ತಾಯಿತು. ಬಟ್ ತುಂಬ ಜನ ಅಲ್ಲಿ ಬಂದಮೇಲೆ ಈ ದೇವಸ್ಥಾನಕ್ಕೂ ಬಂದುಬಿಟ್ಟು ಹೋಗ್ತಾರೆ, ಬಟ್ ನಮಗೆ ಆ್ಯಕ್ಚುಲಿ ಅಷ್ಟು ಗೊತ್ತಿರಲಿಲ್ಲ. ನೀವೆಲ್ಲ ಯಾರ್ಯಾರು ಈ ದೇವಸ್ಥಾನಕ್ಕೂ ಹೋಗಿದ್ದೀರಾ ಅಂತ ಕಮೆಂಟ್ ಮಾಡಿ, ನೀವು ಯಾರಾದರೂ ಹೋಗಿದ್ರೆ.
ನಾನು ಏನು ಮಾಡಲಿ? ಹ್ಞೂ
ಇಲ್ಲಿ ಯಾವಾಗ ಬಂದ್ರೂ ಚೆನ್ನಾಗಿರುತ್ತೆ ಚುರುಮುರಿ. ಅದಾದಮೇಲೆ ನಾವು ಹೋಗಿದ್ದು ಜ್ವಾಲಾಮುಖಿ ಅಮ್ಮನವ್ರ ದೇವಸ್ಥಾನಕ್ಕೆ. ನಾನು ಅದು ಯಾವುದು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ. ಅಲ್ಲೆಲ್ಲ ದರ್ಶನ ಮುಗಿಸಿ ನಾವು ಊಟಕ್ಕೆ ಬಂದ್ವಿ ಇಲ್ಲಿಗೆ. ಬೆಳಿಗ್ಗೆ ತಿಂಡಿ ತಿಂದಿದ್ದು, ಊಟನೇ ಮಾಡಿರಲಿಲ್ಲ.
ಅಲ್ಲಿ ಒಂದೊಳ್ಳೆ ಪಾಲಕ್ ರೈಸ್ ಮಜ್ಜಿಗೆ ಕುಡಿದು ತಣ್ಣಗೆ ಹೋಗೋಣ ಅಂತ ಹೊರಟಿದ್ದೀವಿ. ಕೊಂಡು ಹತ್ತು ಗಂಟೆ ಕರೆಕ್ಟ್ ಮನೆಗೆ ಬಂದ್ವಿ. ಸ್ವಲ್ಪ ನಿದ್ದೆ ಜಾಸ್ತಿ ಎಳೀತಾ ಇದೆ. ಒಂಚೂರು ಕಾರೆಲ್ಲ ಪಾರ್ಕ್ ಮಾಡ್ಬರ್ತೀವಿ. ಹೋಗಿ ಮೇಡಮ್ ಅವರೇ, ಮಕ್ಕ ತೊಳ್ಕೊಂಡು ಮಲ್ಕೊಳ್ಳಿ ಇವತ್ತು.